ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. 38ನೇ ಓವರ್ನಲ್ಲಿ ನಡೆಯಿತು ದೊಡ್ಡ ಅವಾಂತರ. ಇಂಡಿಯಾ ವರ್ಸಸ್ ಬಾಂಗ್ಲಾ ನಡುವಿನ ಮೊದಲ ಟೆಸ್ಟ್ ಪಂದ್ಯ ಡೇ 3 ಮುಕ್ತಾಗಿದೆ. ಬಟ್ ಈ ಒಂದು ಡೇ 3ಯಲ್ಲಿ ಒಂದು ದೊಡ್ಡ ಅವಾಂತರ ನಡೆದಿದೆ. ಏನಂತ ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇಂಡಿಯಾ ವರ್ಸಸ್ ಬಾಂಗ್ಲಾ ನಡುವಿನ ಮೊದಲ ಟೆಸ್ಟ್ ಪಂದ್ಯ ನಡೀತಾ ಇದೆ. ಡೇ 3 ಕೂಡ ಕಂಪ್ಲೀಟ್ ಆಯಿತು. ಟೀಮ್ ಇಂಡಿಯಾ 287ಕ್ಕೆ 4 ವಿಕೆಟ್ ಕಳೆದುಕೊಂಡು ಡಿಕ್ಲೇರ್ ಘೋಷಣೆ ಮಾಡಿತ್ತು. ಇನ್ನು ಬಾಂಗ್ಲಾ ತಂಡಕ್ಕೆ 515 ರನ್ ಟಾರ್ಗೆಟ್ ಕೂಡ ಟೀಮ್ ಇಂಡಿಯಾ ನೀಡಿದೆ. ಅಂದರೆ ಬಾಂಗ್ಲಾ ತಂಡ ಡೇ 3 ಅಂತ್ಯಕ್ಕೆ 4 ವಿಕೆಟ್ ಕಳೆದುಕೊಂಡು 158 ರನ್ ಗಳಿಸಿದೆ. ಅಂದರೆ ಬಾಂಗ್ಲಾ ಗೆಲ್ಲಲು ಇನ್ನೂ 357 ರನ್ ಬೇಕು. ಅಂದರೆ ಇದು ಹೀಗಿರುವಾಗ 38ನೇ ಓವರ್ನಲ್ಲಿ ದೊಡ್ಡ ಅವಾಂತರ ನಡೆದಿದೆ. ಏನಪ್ಪ ಅಂತಂದರೆ 38ನೇ ಓವರ್ ಮಾಡಲು ಬಂದಿದ್ದು ನಮ್ಮ ಮೊಹಮ್ಮದ್ ಸಿರಾಜ್ ಅಂತ ಹೇಳ್ಬೋದು. ಇವರ ಒಂದು ಮೂರನೇ ಎಸೆತದಲ್ಲಿ ಒಂದು ದೊಡ್ಡ ಅವಾಂತರ ನಡೆಯಿತು. ಏನಪ್ಪ ಅಂತಂದರೆ ಈ ಒಂದು ಪಂದ್ಯ ಅರ್ಧಕ್ಕೆ ಇಲ್ಲಿ ನಿಂತೋಯ್ತು. ಏನಂತ ಕೇಳೋದಾದರೆ ಬ್ಯಾಡ್ ಲೈಟ್ ಅಂತಲೇ ಹೇಳ್ಬೋದು. ಹೀಗಾಗಿ ಲೈಟ್ ಹತ್ತಿಲ್ಲ, ಹೀಗಾಗಿ ಈ ಒಂದು ಪಂದ್ಯವನ್ನು ಇಲ್ಲಿಗೆ ಸ್ಟಂಪ್ ಕೂಡ ಮಾಡಲಾಯಿತು. ಅಂದರೆ ಡೇ 3 ಇಲ್ಲಿ ಕಂಪ್ಲೀಟ್ ಆಗಿ 38.2 ಓವರ್ಗೆ ಮುಕ್ತಾಯಿತು. ಇದು ಸದ್ಯಕ್ಕೆ ಬರ್ತಿರುವ ಅಪ್ಡೇಟ್. ಇನ್ನು ಬಾಂಗ್ಲಾ ತಂಡದ ಪರ Shanto 51 ನೋಡಿದ್ರೆ ಶಕೀಬ್ ಅಲ್ ಹಸನ್ 5 ರನ್ ಗಳಿಸಿ ಡೇ 4ಗೆ ಬ್ಯಾಟಿಂಗ್ ಕಾಯ್ದುಕೊಂಡಿದ್ದಾರೆ. ಇನ್ನು ಬಾಂಗ್ಲಾ ಗೆಲ್ಲಲು 357 ರನ್ ಬೇಕಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮಗೆ ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ. Thank you.